ನೋಡಿ, ಬಹಳಷ್ಟು ಬರೀ ನಾನು ಮೇನ್ಸಲ್ಲಿ ಇವ್ರು ಏನು ಮಾಡಿದರು, ಏನು ಕತೆ ಅಂತೇಳಿ ಒಂದೊಂದೇ ಅಂಶಗಳನ್ನು ನಾನು ನಿಮ್ಮ ಹತ್ರ ರಿವೀಲ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ನನ್ನ ಒಂದು ಮೇನ್ಸ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಇತ್ತಲ್ಲ, ಇದು ಒಂದು ತಳಮಟ್ಟದಿಂದ ಪ್ರಿಪ್ರೇಷನ್ ಮಾಡ್ಕೊಂಡೆ ನಾನು. ಏನಾಯಿತು ಅಂದರೆ, ನನಗೆ ಫಸ್ಟ್ ಅಟೆಂಪ್ಟ್ ಒಂದು ಮೇನ್ಸಲ್ಲಿ ಬರೆದಾಗ 2016ರಲ್ಲಿ ನನಗೆ ಗೊತ್ತಾಯಿತು ನನ್ನ ಹ್ಯಾಂಡ್ ರೈಟಿಂಗು ತುಂಬ ಖರಾಬಾಗಿದೆ ಅಂತ ಗೊತ್ತಾಯಿತು. ಸೊ ಇಂತಹ ತುಂಬ ಖರಾಬಾಗಿದ್ದಂತಹ ಹ್ಯಾಂಡ್ ರೈಟಿಂಗು ನಾನು ಚೆನ್ನಾಗಿ ಮಾಡ್ಕೋಬೇಕಂತ ಒಂದು ಮನಸ್ಸು ಡಿಸೈಡ್ ಮಾಡಿಕೊಂಡೆ. ಭಾಳಷ್ಟು ಮಾರ್ಕೆಟಲ್ಲಿ ಏನಿದೆ ಅಂತಂದರೆ ನೋಡಿ, again I am telling you, ಮಾರ್ಕೆಟಲ್ಲಿ ಏನೇನು ಇರ್ತದೆ ಅದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಮಾರ್ಕೆಟಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಿನಗೆ ಕಂಟೆಂಟ್ ಇದ್ದರೆ ಸಾಕು, ಇನ್ನೇನು ಬೇಡ ಅಂತಾರೆ. ಇದು ಶುದ್ಧ ಸುಳ್ಳು, ಶುದ್ಧ ಮೂರ್ಖತನ. ಏನಕ್ಕೆ ಅಂತಂದರೆ, ಇಲ್ಲಿ ಕಂಟೆಂಟ್ ಜೊತೆಗೆ ನೀವು ಆನ್ಸರ್ ಶೀಟಲ್ಲಿ ಒಂದು ಪ್ರಾಕ್ಟೀಸ್ ಮಾಡುವಂತಹ ಒಂದು ಅನುಸರಿಸುವಂತಹ ಡಿಸಿಪ್ಲಿನ್ ಸಹ ಮುಖ್ಯ ಆಗುತ್ತೆ. ಇಲ್ಲಿ ಶಿಸ್ತು ಮತ್ತು ಶೀಲ ಅಂತ ಪರಿಕಲ್ಪನೆ ಇದೆ. ಶಿಸ್ತು ಮತ್ತು ಶೀಲ ಅಂತಂದರೆ, ನೀವು ಆನ್ಸರ್ ಶೀಟ್ಸಲ್ಲಿ ನಿಮ್ಮ ಅಕ್ಷರಗಳು ದುಂಡಾಗಿರಬೇಕು. ಅಕ್ಷರಗಳು ದುಂಡಾದಾಗ ಏನಾಗುತ್ತೆ, ನಿಮಗೆ ಹೆಚ್ಚು ಅಂಕಗಳು ಬರುತ್ತೆ. ಶೀಲ ಅಂತಂದರೆ ಏನಂದರೆ, ಶೀಲ ಅಂತಂದರೆ ಕಂಟೆಂಟ್. ಒಂದು ಆನ್ಸರ್ಸಲ್ಲಿ ಕಂಟೆಂಟ್ ಇರಬೇಕು. ಬರೀ ಅಕ್ಷರ ದುಂಡಕ್ಕಿದ್ದು ಮತ್ತು ಆನ್ಸರ್ಸ್ನಲ್ಲಿ ಶಿಸ್ತು ಇದ್ದು ಅದಕ್ಕೆ ಒಂದು ಕಂಟೆಂಟ್ ಇಲ್ಲ ಅಂತಂದರೆ ಮಾರ್ಕ್ಸ್ ಬರಲ್ಲ. ಆದ್ದರಿಂದ ನೀವೇನು ಮಾಡಬೇಕು, ಯಾರ್ಯಾರಿಗೆ ಕನ್ನಡ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ವೋ ಅವರು ಇವತ್ತಿನಿಂದಲೇ ಕಾಪಿ ರೈಟಿಂಗ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ನಾನು ಒಂದು ವರ್ಷ ಕಂಟಿನ್ಯೂ ಆಗಿ ಕಾಪಿ ರೈಟಿಂಗ್ ಪ್ರಾಕ್ಟೀಸ್ ಮಾಡಿದ್ದೀನಿ. ಇಲ್ಲೇ ವಿಜಯನಗರದ ಒಂದು ಸಂಸ್ಥೆಯಲ್ಲಿ ಒಂದು ಕಾಪಿ ರೈಟಿಂಗ್ ಅಡ್ಮಿಷನ್ ಮಾಡಿ ತೊಗೊಂಡು ಅವರಿಂದ ನಾನು ಕಲ್ತುಕೊಂಡ ಅಂಶಗಳಿಂದ ನಾನು ಇವತ್ತು ಇಲ್ಲಿ ಕೂರೋಕ್ಕೆ ಸಾಧ್ಯ ಮತ್ತು ಹೇಳೋಕ್ಕೆ ಸಾಧ್ಯ. ಸೊ ನಾಳೆ ಮೇನ್ಸ್ ಐತಂದರೆ ಇವತ್ತು ರಾತ್ರಿ ಒಂದು half an hour copy writing ಬರಿತಾ ಇದ್ದೆ. ಸೊ ಆದ್ದರಿಂದ ಯಾರ್ಯಾರಿಗೆ ನಿಮಗೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ವೋ ಅವರು ಇಂದಿನಿಂದಲೇ ಕಾಪಿ ರೈಟಿಂಗ್ ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ಯಾವುದೇ ಥರದ ನಾಚಿಕೆ ಪಟ್ಟುಕೊಳ್ಳುವ ಅಂಶ ಇಲ್ಲ. ಏನಕ್ಕೆ ಅಂತಂದರೆ ನಮ್ಮನ್ನು ನಾವು ಸುಧಾರಿಸ್ಕೊಳ್ತಕ್ಕಂಥದ್ದೇ UPSC exam. So copy writing ಹೇಗೆ ಬರೀಬೇಕು ಅಂತೇಳಿ ನಾನು ನಿಮಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ನಾನು ಒಂದು ಇನ್ಸ್ಟಿಟ್ಯೂಷನ್ ಕಲ್ತ್ಕೊಂಡು ಬಂದೆ. ಸೊ ಏನಾಗುತ್ತೆ, ನಮ್ಮಲ್ಲಿ ಏನು ಗೊತ್ತಿಲ್ಲ ಅದನ್ನು ತಿಳ್ಕೊಳ್ಳೋದು ತಪ್ಪಿಲ್ಲ, ಮತ್ತು ಗೊತ್ತಿಲ್ಲದನ್ನು ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕು, ಅದು ಸಹ ಒಂದು ಶ್ರೇಷ್ಠತೆಯ ಲಕ್ಷಣ. ಆದ್ದರಿಂದ ನಿಮಗೆ ಕಾಪಿ ರೈಟಿಂಗ್ ಹೇಗೆ ಬರೀಬೇಕಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ ಗೆಳೆಯರೆ, ನೀವೇನು ಮಾಡಬೇಕು, ಕನ್ನಡದಲ್ಲಿ ಬರೀತಕ್ಕಂಥವ್ರು ವಿಶೇಷವಾಗಿ ಈ ಥರ ರೌಂಡ್ ಹಾಕ್ಕೊಂತ ಹೋಗಬೇಕಾಗುತ್ತೆ. ಈ ಥರ ರೌಂಡ್ ಹಾಕ್ಕೊಂತ ಹೋದಾಗ ಏನಾಗುತ್ತೆ, ನಿಮ್ಮ ಅಕ್ಷರಗಳು ದುಂಡಕ್ಕಾಕ್ಕೊಂತ ಹೋಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಕಂಟಿನ್ಯೂ ಆಗಿ ಒಂದು 20 ಪೇಜ್ ಇದೇ ರೀತಿ ರೌಂಡ್ ಹಾಕ್ಕೊಂತ ಹೋಗಬೇಕು. ಸೊ ಹೀಗೆ ಬರ್ಕೊಂತ ಹೋಗಬೇಕಾಗುತ್ತೆ. ಇದು ಒಂದು ಬರವಣಿಗೆಯ ಕ್ರಮ. ಎರಡನೆಯ ಬರವಣಿಗೆ ಕ್ರಮ ಹೇಗಪ್ಪ ಅಂತಂದರೆ ಈ ಥರ ಬರಿಬೇಕು.
ನಂತರದಲ್ಲಿ ಕನ್ನಡ ಮಾಧ್ಯಮದವರಿಗೆ ಒಂದು ವಿಶೇಷವಾಗಿ ಹೇಳ್ತೀನಿ. ಏನಪ್ಪ ಅಂದರೆ ಇಂಗ್ಲೀಷ್ ಮೀಡಿಯಮ್ನವರು 3 ಪೇಜ್ ಬರೆದ್ರೆ ಕನ್ನಡ ಮೀಡಿಯಮ್ನವರು 2 ಪೇಜಲ್ಲಿ ಬರೆಯೋಕ್ಕಾಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲೇನಾಗುತ್ತೆ, ನಾವು ಅರ್ಕ ಮತ್ತು ಒತ್ತುಗಳು, ತದನಂತರದಲ್ಲಿ ರೌಂಡ್ಸ್ ಹಾಕಬೇಕಾಗುತ್ತೆ. ಸೊ ಇವೆಲ್ಲ ಸಮಸ್ಯೆಗಳಿರ್ತವೆ. ಆದ್ದರಿಂದ KASಗೆ ಪ್ರಿಪ್ರೇಷನ್ ಮಾಡೋರು IAS preparation ಮಾಡೋರು ಹೇಳ್ತಿದ್ದೀನಿ, ದಯವಿಟ್ಟು ನಿಮ್ಮ ಹ್ಯಾಂಡ್ ರೈಟಿಂಗನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಅಲ್ಲಿ ಇವ್ಯಾಲ್ಯೂಯೇಟ್ ಮಾಡೋರ ಒಂದು ಮನಸ್ಸನ್ನು ಕಸಿವಿಸಿ ಆಗುವಂಥ ಹ್ಯಾಂಡ್ ರೈಟಿಂಗ್ ಇದ್ದರೆ ನೀವು ಏನು ಕಂಟೆಂಟ್ ಇದ್ದರೂ ನಿಮಗೆ ಮಾರ್ಕ್ಸ್ ಬರಲ್ಲ. ನಂತರದಲ್ಲಿ ನೋಡಿ, ಈ ರೀತಿಯಾಗಿ ಬರೆಯೋ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇದು ಬರೆದ್ರೂ ಕನ್ನಡ, ಇದು ಬರೆದ್ರೂ ಕನ್ನಡ. ಸೊ ನೀವು ಮೇನ್ಸ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನು ನೋಡ್ಕೊಳ್ಳಿ. ಅಂದರೆ ನಿಮ್ಗೇನಾಗುತ್ತೆ, ಇಲ್ಲಿ ಈ ರೀತಿಯ ಅಂಶಗಳು ನಿಮ್ಮ ಟೈಮ್ ಸೇವ್ ಮಾಡುತ್ತೆ. ಸೊ ಈ ಥರ ಸಣ್ಣ ಪುಟ್ಟ ಅಂಶಗಳು ಸಹ ನಿಮ್ಮ ಮೇನ್ಸರ್ ಆನ್ಸರ್ ರೈಟಿಂಗಲ್ಲಿ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಆದ್ದರಿಂದ ಎಲ್ಲರಿಗೆ ಏನು ಮಾಡಬೇಕು ನೀವು, ಮತ್ತೆ ಏನು ಹೇಳ್ತೀನಿ, ಈ ಥರ ಅಷ್ಟೇ. ಅಂದರೆ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಕೊಂಬು ಕೊಡ್ತಕ್ಕಂಥ ಕೆಲಸ ಮಾಡಬೇಡಿ. ಕೊಂಬು ಕೊಟ್ಟರೆ ಏನಾಗುತ್ತೆ, ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಸೊ ಆದ್ದರಿಂದ ಕೊಂಬುಗಳನ್ನು ಕೊಡ್ತಕ್ಕಂಥದ್ದನ್ನು ಬಿಡಿ. ಇದು ಏನಾಗುತ್ತೆ, this is called practical, this is called hard reality. So ಇಂತಹ ಸಣ್ಣ ಪುಟ್ಟ ಅಂಶಗಳನ್ನು ಎಲ್ಲ ಹೇಳ್ಕೊಳ್ಳೋಕ್ಕಾಗಲ್ಲ. ಸೊ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಒಂದು ಗ್ರಾಮೀಣ ಪ್ರತಿಭೆಗಳು, ನಮ್ಮ ಒಂದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಅಥವಾ ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳು ಬರೀ ಓದೋದು ಇಂಪಾರ್ಟೆಂಟ್ ಇಲ್ಲ, ಓದೋದ್ರ ಜೊತೆಗೆ ಈ ರೀತಿಯ ಸಣ್ಣ ಪುಟ್ಟ ಅಂಶಗಳನ್ನು ಬದಲಾವಣೆ ಮಾಡಿಕೊಂಡು ಹೋಗಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ನೀವೇನು ಮಾಡಬೇಕಪ್ಪ ಅಂತಂದರೆ ಕಾಪಿ ರೈಟಿಂಗ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಒಂದು. ನಂತರದಲ್ಲಿ ಸರ್ ಮೇನ್ಸ್ ಆನ್ಸರ್ ರೈಟಿಂಗಿಗೆ ಯಾವ ಪೆನ್ನನ್ನು ಯೂಸ್ ಮಾಡಬೇಕಂತಂದರೆ KASನವರು ಮತ್ತು IAS ಅವರು ಪ್ರಿಪ್ರೇಷನ್ ಮಾಡೋರಿಗೆ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಬಾಲ್ ಪೆನ್ನನ್ನು ಯೂಸ್ ಮಾಡಬೇಡಿ, ಓನ್ಲಿ ಜೆಲ್ ಪೆನ್ನನ್ನು ಯೂಸ್ ಮಾಡಿ. ಭಾಳಷ್ಟು ಬಾರಿ ಕೇಳ್ತಾ ಇರ್ತಾರೆ, ಸರ್ ಜೆಲ್ ಪೆನ್ನ ಬರಿಬೇಕಾದ್ರೆಗೇನ ಅವರೆಲ್ಲ ಇವ್ಯಾಲ್ಯೂಯೇಟ್ ಮಾಡಬೇಕಾದ್ರೆ ನೀರು ಬಿದ್ದರೆ ಹೇಗೆ, ಅದೇ ಅದು ಬಿದ್ದರೆ. ದಯವಿಟ್ಟು ಅಷ್ಟು ಬೇಜವಾಬ್ದಾರಿತನ ಯಾವುದೇ ಸಂಸ್ಥೆಗಳು ತೋರಿಸುವುದಿಲ್ಲ. ಏನಕ್ಕೆ ಜೆಲ್ ಪೆನಲ್ಲಿ ಬರೀಬೇಕಂತಂದರೆ, ಜೆಲ್ ಪೆನಲ್ಲಿ ಬರೀಬೇಕಾದ್ರೆ ಎರಡು ನಮಗೆ ಅಡ್ವಾಂಟೇಜಸ್ ಇದೆ. ಒಂದು ಏನಪ್ಪ ಅಂತಂದರೆ ಅದು ಸ್ಪೀಡ್ ಹ್ಯಾಂಡ್ ರೈಟಿಂಗ್ ಆಗುತ್ತೆ, ತದನಂತರದಲ್ಲಿ ಅಟ್ರಾಕ್ಷನ್ ಆಗುತ್ತೆ. ಸೊ ಲೈಫಲ್ಲಿ ಅಟ್ರಾಕ್ಷನ್ ಇರಬೇಕಾಗುತ್ತೆ. ನೀವು ಅಟ್ರಾಕ್ಷನ್ ಆಗಿ ಇಲ್ಲ ಅಂತಂದರೆ ನಿಮಗೆ ಮೌಲ್ಯ ಇರಲ್ಲ. So attraction is the key point. So ಅಟ್ರಾಕ್ಷನ್ನು ಮತ್ತು ಸ್ಪೀಡು ಇವೆರಡೂ ನಮ್ಮ ಪರವಾಗಿ ಕೆಲಸ ಮಾಡಬೇಕಂತಂದರೆ please use gel pen. So ಯಾವ ಜೆಲ್ ಪೆನ್ನನ್ನು ಯೂಸ್ ಮಾಡಬೇಕು ಅಂತೇಳಿ ನಿಮ್ಮ ಎಕ್ಸಾಮ್ ಅಂದರೆ ಟೆಸ್ಟ್ ಸೀರೀಸ್ ಇರುತ್ತಲ್ಲ, ಆ ಟೆಸ್ಟ್ ಸೀರೀಸಲ್ಲೇ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಎಕ್ಸಾಮಲ್ಲಿ ಹೋಗಿ ಹೊಸ ಪೆನ್ನಿಂದ ಟ್ರೈ ಮಾಡಿಬಿಡಿ. ಆದ್ದರಿಂದ ಇಂದಿನ ಈ ತರಗತಿಯಲ್ಲಿ ನಮ್ಗೆ ಏನಂತ ತಿಳ್ಕೊಳ್ಬೇಕಪ್ಪ ಅಂತಂದರೆ, ನೀವು ಫಸ್ಟು ಇದು hand writing copy writing start ಮಾಡಿ, ತದನಂತರದಲ್ಲಿ ಜೆಲ್ ಪೆನ್ನನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಈ ಒಂದೊಂದೇ ಅಂಶಗಳು, ಈ ಒಂದು ಸರಳ ಅಂಶಗಳು ನಿಮ್ಮನ್ನು ಶ್ರೇಷ್ಠತೆಯ ಕಡೆಗೆ ಏನು ಮಾಡುತ್ತೆ, ಕೊಂಡೊಯ್ಯುತ್ತೆ. ಆದ್ದರಿಂದ ಕೊಂಬುಗಳನ್ನು ಕೊಡ್ತಕ್ಕಂಥದ್ದು ಬಿಡಬೇಕಾಗುತ್ತೆ. ತದನಂತರದಲ್ಲಿ ಈ ರೀತಿ ಅಂಶಗಳನ್ನು ನೀವು ಅವಾಯ್ಡ್ ಮಾಡಿದಾಗ ಇದು ಸಕ್ಸಸ್ ಆಗೋಕ್ಕೆ ಸಾಧ್ಯ.